ನಮಸ್ಕಾರ ಎಲ್ಲರಿಗೂ, welcome back to Anifoodwood. ನಾನಿವತ್ತು ಸ್ವೀಟ್ ರೆಸಿಪಿಯಾದ ಕ್ಯಾರೆಟ್ ಕಸ್ಟರ್ಡ್ ಖೀರನ್ನ ಯಾವ ರೀತಿ ಸುಲಭವಾಗಿ ಮತ್ತೆ ತುಂಬಾನೇ ಟೇಸ್ಟಿಯಾಗಿ ಮನೆಯಲ್ಲಿ ಮಾಡಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನ ನೀವು ಮದುವೆ ಮನೆಗಳಲ್ಲೂ ಕೂಡ ತಿಂದಿರಬಹುದು. ಮೊದಲಿಗೆ ನಾನಿಲ್ಲಿ ಸ್ಟೋವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಬಾದಾಮಿ ಪೀಸಸ್ಗಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿಯಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡು ಕೂಡ
ನಂತರ ತುಪ್ಪ 1 ಕಪ್ ಕ್ಯಾರೆಟ್ ತುರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. 4 ಸಣ್ಣ ಸಣ್ಣ ಕ್ಯಾರೆಟ್ಗಳನ್ನ ತುರಿದು ಇಟ್ಕೊಳ್ತಾ ಇದ್ದೀನಿ. ಅದು 1 ಕಪ್ ಕ್ಯಾರೆಟ್ ಆಗಿದೆ, ತುರಿಯಾಗಿದೆ. ನೋಡಿ, ತುಪ್ಪದಲ್ಲೇ ಘಮ ಬಿಡೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸಾಫ್ಟ್ ಆಗ್ಬೇಕು ಕ್ಯಾರೆಟ್ ತುರಿ ಎಲ್ಲ. ಅಲ್ಲಿವರೆಗೂ ಸ್ಪ್ಯಾಚುಲಾ ಸಹಾಯದಿಂದ ಫ್ರೈ ಮಾಡ್ಕೊಳ್ತಿರ್ಬೇಕು. ಇವಾಗ ಇದಕ್ಕೆ 1 ಕಪ್ ಕ್ಯಾರೆಟ್ ತುರಿಗೆ ಕನಿಷ್ಠ 2 ಕಪ್ ಆಗುವಷ್ಟು ಗಟ್ಟಿ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ ನೋಡಿ, ಮತ್ತೆ 1 ಕಪ್, 2, ಟೋಟಲಿ 2 ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಕ್ಕರೆನ ಡೈರೆಕ್ಟ್ ಆಗಿ ಸೇರಿಸ್ಕೊಳ್ತಾ ಇಲ್ಲ, ಸಕ್ಕರೆನ ಕರಗಿಸಿ ಕ್ಯಾರಮಲ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅವಾಗ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಸಕ್ಕರೆನ ಡೈರೆಕ್ಟ್ ಆಗಿ ಸೇರಿಸ್ಕೊಳ್ತಿದ್ರೆ ಈ ರೀತಿ ಒಮ್ಮೆ ಕ್ಯಾರಮೆಲ್ ಹಾಕಿ ನೋಡಿ, ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲಾನು ಈ ರೀತಿಯಾಗಿ. ನಂತರ 5 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು. ನಂತರ ಇದನ್ನ ಸೈಡಿಗೆ ಇಟ್ಟು ಒಂದು ಪಾತ್ರೆನ ಇಟ್ಟು ಸ್ಟೋವ್ ಆನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ.
ಒಂದು ಗ್ಯಾಸ್ ಸ್ಟೋವ್ ಆನ್ ಮಾಡಿ
1 ಕಪ್ ಕ್ಯಾರೆಟ್ ತುರಿಗೆ 1 ಕಪ್ ಸಕ್ಕರೆ ಸಾಕಾಗುತ್ತೆ. ನಂತರ ಸ್ವಲ್ಪನೇ ನೀರನ್ನ ಹಾಕೊಂಡು ಕ್ಯಾರಮೆಲ್ ಅನ್ನ ರೆಡಿ ಮಾಡ್ಕೊಳ್ಬೇಕು. ಸಕ್ಕರೆ ಎಲ್ಲ ನೀರಿನಲ್ಲಿ ಕರಗಿಸ್ಕೊಳ್ಬೇಕು. ಕರಗಿಸ್ಕೊಳ್ತಾ ಅದು ಕ್ಯಾರಮೆಲ್ ಆಗುತ್ತೆ. ನೋಡಿ, ಇವಾಗ ನಮಗೆ ಕ್ಯಾರಮೆಲ್ ಅನ್ನೋದು ರೆಡಿ ಆಯ್ತು. ಇವಾಗ ಲಿಡ್ ಅನ್ನ ಓಪನ್ ಮಾಡಿ ನೋಡಿ, ಕುದೀತಿರುತ್ತೆ. ಅದಕ್ಕೆ ಈ ಕ್ಯಾರಮೆಲ್ ಮಿಶ್ರಣವನ್ನ ಸೇರಿಸ್ಕೊಳ್ಬೇಕು. ನಂತರ ಕೈ ಬಿಡದೆ ಚೆನ್ನಾಗಿ ಕೈ ಆಡಿಸ್ಕೊಳ್ತಿರಬೇಕು.
ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಾಂದ್ರೆ ಇರ್ಲಿಲ್ಲ ಅಂದ್ರೆ ಮಿಲ್ಕ್ ಪೌಡರ್ ಅನ್ನು ಕೂಡ ಸೇರಿಸ್ಕೊಳ್ಬಹುದು. ಇಲ್ಲ ಅಂದ್ರೆ ಅಕ್ಕಿನ ನೆನೆ ಹಾಕಿ ಅದನ್ನ ಗ್ರೈಂಡ್ ಮಾಡ್ಕೊಂಡು ಕೂಡ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ಲಿ ಅನ್ನೋದಕ್ಕೆ ಕಸ್ಟರ್ಡ್ ಪೌಡರ್ ಅನ್ನ ಸೇರಿಸ್ಕೊಂಡಿದ್ದೀನಿ. ನಂತರ ಲಿಡ್ ಅನ್ನ ಕ್ಲೋಸ್ ಮಾಡ್ಬೇಕು. ನೋಡಿ, 5 ನಿಮಿಷ ಆದ್ಮೇಲೆ ಯಾವ ರೀತಿ ರೆಡಿ ಆಗಿದೆ.
ಅಂತ ತೋರಿಸ್ತಿದ್ದೀನಿ.
ತುಂಬಾನೇ ಚೆನ್ನಾಗಿ ಮತ್ತೆ ತುಂಬಾನೇ ಟೇಸ್ಟಿಯಾಗಿ ಮೈಲ್ಡ್ ಆಗಿ ಇರುತ್ತೆ. ನೀವು ಮದುವೆ ಮನೆಗಳಲ್ಲಿ ಟ್ರೈ ಮಾಡಿರ್ತೀರಾ ಈ ಟೇಸ್ಟ್ ಅನ್ನ. ಸುಲಭವಾಗಿ ಮನೆಯಲ್ಲೂ ಕೂಡ ಅದೇ ಟೇಸ್ಟ್ ಅನ್ನ ಮಾಡ್ಕೊಳ್ಬಹುದು. ರೆಸಿಪಿ ಇಷ್ಟವಾದರೆ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಿಮಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನು ಹಾಕೊಳ್ಬಹುದು. ನಾನಿಲ್ಲಿ ಆಲ್ಮಂಡ್ ಮಾತ್ರ ಯೂಸ್ ಮಾಡಿದ್ದೀನಿ. ನೋಡಿ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. Thank you.